ಇಲ್ಲಿ ನೋಡಿ ಪಾಪುಗೌಡ.
ಕಳ್ಕೊತದೆ. ಸ್ಟ್ರೈಟ್ ಇರೋದು ಬೆಂಡಾಗಿರ್ತದೆ, ವಕ್ರ ವಕ್ರವಾಗಿರ್ತದೆ, ಅದರ ಸಾಮರ್ಥ್ಯ ಕಮ್ಮಿ ಆಗಿರ್ತದೆ ಹೊರತು ಕರಗಲ್ಲ. ಸೊ ಉದಾಹರಣೆಗೆ ಹೇಳಬೇಕು ಅಂದರೆ, ನೀವೆಲ್ಲ ಮನೆಗಳಲ್ಲಿ ನಿಮ್ಮೂರಲ್ಲೆಲ್ಲ ಮಾಡಿಸಿರ್ಬೋದು, ಹಳ್ಳಿ ಕಡೆಗೆ ಬರ್ತಿದ್ರು ಅವರು. ನಿಮಗೆ ಗಣಪತಿ ಮಾಡ್ತೀವಿ, ಪಾರ್ವತಿ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ವಿಗ್ರಹಗಳನ್ನ ಮಾಡಿಕೊಡ್ತೀವಿ, ನಿಮಗೆ ಬೇಕಾದ್ದು ಪಾತ್ರೆ ಹಳೆ ಪಾತ್ರೆ ಇದ್ದರೆ ಕೊಡ್ರಿ ಅಂತ. ನೀವು ಹಳೆ ಪಾತ್ರೆ ಕೊಟ್ಟರೆ ನಿಮ್ಮ ಎದುರುಗಡೆ ಅವನ್ನೆಲ್ಲ ಪೀಸ್ ಪೀಸ್ ಮಾಡಿ ಒಂದು ಬೋಲೊಳಗೆ ಹಾಕ್ಬಿಟ್ಟು ಬಿಟ್ಬಿಟ್ಟು ಅಲ್ಲಿ ಕೂತ್ಕೊಂಡು ತಿರುಗಿಸ್ತಿದ್ದ. ಅವನು ಒಂದು ವರ್ಷ ತಿರುಗಿಸಿದ್ರು ಕರಗಲ್ಲ ಅದು. ಆ ತಿರುಗಿಸ್ತಾನೆ, ಅದು ಕೆಂಪಗಾಯ್ತದಲ್ಲ, ಕೆಂಪಗಾದಾಗ ಆಕ್ವೇರಿಜಾ ಅಂತಕ್ಕಂಥ ಒಂದು ಕೆಮಿಕಲ್ಸನ್ನು ಮಿಕ್ಸ್ ಮಾಡ್ತಾನೆ. ಆ ಕೆಮಿಕಲ್ಸ್ ಮಿಕ್ಸ್ ಆದಾಗ ಅದು ಘನರೂಪದಿಂದ ದ್ರವ ರೂಪಕ್ಕೆ ಬರುತ್ತೆ. ಆ ದ್ರವ ರೂಪಕ್ಕೆ ಬಂದಾಗ ಉರಿತಾ ಇರ್ತಕ್ಕಂಥ ಬೆಂಕಿ ಅದಕ್ಕೆ ತಾಕಿದ್ರೆ ಅದು ಕರ್ಗೋಯ್ತದೆ. ಆವಾಗ ಉಳಿಯಲ್ಲ ಲೋಹ, ಅದು ಬೆಂಕಿನಲ್ಲಿ ಕರ್ಗೋಗ್ಬಿಡ್ತದೆ. ಆ ದ್ರವ ರೂಪಕ್ಕೆ ಬಂದ ತಕ್ಷಣ ಅವನೇನು ಮಾಡ್ತಾನೆ, ಅವ್ನು ಅಚ್ಚು ಮಾಡ್ಕೊಂಡಿರ್ತಾನೆ, ತಂದು ಅದ್ರೊಳಗೆ ಹಾಕಿ ನಿಮಗೆ ವಿಗ್ರಹ ಎತ್ಕೊಡ್ತಾನೆ. ಅದಕ್ಕೆ ಆ ಒಂದು ಕೆಮಿಕಲ್ಸ್, ನೀವು ಚಿನ್ನ ಕರಗಿಸ್ಬೇಕಾದ್ರೂ ಅಷ್ಟೇ, ನಾವು ಚಿನ್ನ ಕೊಟ್ಟು ಕರಗಿಸ್ತೀವಲ್ಲ, ಆ ಚಿನ್ನ ಹಂಗೆ ಕರಗಲ್ಲ, ಅದು ಎಷ್ಟೇ ಬೆಂಕಿಲಿ ಹಾಕಿದ್ರೂ ಕರಗಲ್ಲ. ಅದೇನಾಯ್ತದೆ, ಕಾದು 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 ಹೊಳಪಾಯ್ತದೆ, ಆದ ಮೇಲೆ ಕಪ್ಪಾಗ್ಬಿಡ್ತದೆ, ಕರಗೋದಿಲ್ಲ. ಅದಕ್ಕೂ ಇದೇ ಕೆಮಿಕಲ್ಸನ್ನ ಮಿಕ್ಸ್ ಮಾಡ್ತಾರೆ, ಆಕ್ವೇರಿಜಾ ಅಂತಕ್ಕಂಥ ಕೆಮಿಕಲ್ಸನ್ನ ಮಿಕ್ಸ್ ಮಾಡ್ತಾರೆ. ಅದು ಕೆಂಪು ಕಾದಾಗ ಅವಾಗ ಅದು ದ್ರವ ರೂಪಕ್ಕೆ ಬರ್ತದೆ. ಆ ಎಣ್ಣೆ ರೂಪಕ್ಕೆ ಬಂದಾಗ ನಮ್ಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಅವರು ಅಚ್ಚು ಮಾಡಿರ್ತಾರೆ, ಅಚ್ಚು ಮೇಲೆ ಹಾಕಿ ಅದನ್ನು ಡಿಸೈನ್ ಮಾಡಿ ಕೊಡ್ತಾರೆ. ಇದು ಲೋಹಗಳ ಬೆಂಕಿ.
ಓಂ ಓಂ ಶ್ರೀ ಹರಿಹರ ಜಗನ್ಮಾತಾಯ ನಮಃ. ಪೂಜ್ಯಾಯ ಹರಿಹರಾಯ ಸತ್ಯಧರ್ಮ ನ್ಯಾಯ ನೀತಿ ನಿತ್ಯ ಪರಿಪಾಲಯ ಪಾದ ಜಗನ್ಮಾತ ಬ್ರಹ್ಮಜ್ಞಾನ ವರಪರಿಪೂರ್ಣ ನಮಃ. ಹರಿಹರ ಪರಮಾತ್ಮನನ್ನು ಸ್ಮರಿಸುತ್ತಾ ಇಷ್ಟೆಲ್ಲ ಮಾರ್ಗ ಕೊಟ್ಟಂತಹ ಸದ್ಗುರು ಮಾತೇಶ್ ಸಂಸ್ಕಾರ ಜ್ಞಾನ ಶಿಬಿರದ ಈ ಒಂದು ವೇದಿಕೆಗೆ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಅಗ್ನಿಶಾಮಕ ಇಲಾಖೆ ಇಲಾಖೆ ವತಿಯಿಂದ ಆ ಇಲಾಖೆಯ ಚಂದ್ರಶೇಖರ್ ಸರ್ ಅವರು ಅವರ ತಂಡದ ಜೊತೆಗೆ ನಮ್ಮ ಈ ಕ್ಷೇತ್ರಕ್ಕೆ ಬಂದು ಈ ಸಂಸ್ಕಾರ ಜ್ಞಾನ ಶಿಬಿರದ ಈ ಒಂದು ಶಿಬಿರಕ್ಕೆ ಮಕ್ಕಳಿಗೆ ಪ್ರಾತ್ಯಕ್ಷಿಕೆಯನ್ನು ಕೊಡಲಿಕ್ಕೆ ಏಕೆಂದರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಸಮಾಜದಲ್ಲಿ ಬದುಕುವಂಥ ಮಕ್ಕಳಿಗೆ ಆಗುವಂಥ ಅನಾಹುತಗಳನ್ನು, ಬೆಂಕಿಯಿಂದ ಬೆಂಕಿಯ ಅವಘಡಗಳಿಂದ ಆಗುವಂಥ ಅವಘಡಗಳನ್ನು, ಅನಾಹುತಗಳನ್ನು, ಅಪಘಾತಗಳನ್ನು ಯಾವ ರೀತಿ ತಪ್ಪಿಸ್ಕೊಳ್ಬೇಕು, ಅದು ಯಾವ ರೀತಿ ಮತ್ತು ಜೀವ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋ ಒಂದು ಯೋ ಯೋಜನೆಯನ್ನು ಮತ್ತು ಎಲ್ಲ ಮಕ್ಕಳಿಗೆ ಮನಮುಟ್ಟುವಂತೆ ಒಂದು ಕಾರ್ಯಕ್ರಮವನ್ನು ಅಗ್ನಿಶಾಮಕ ಠಾಣೆಯ ವತಿಯಿಂದ ಪ್ರಾತ್ಯಕ್ಷಿತೆಯನ್ನು ತೋರಿಸಿದ್ದಾರೆ. ಗ್ಯಾಸ್ ಮತ್ತು ಸಿಲಿಂಡರ್ ಹತ್ಕೊಂಡಾಗ ಯಾವ ರೀತಿ ಮಕ್ಕಳು ಮನೆಯಲ್ಲಿ ಮುಂಜಾಗ್ರತೆ ವಹಿಸಬೇಕು ಮತ್ತು ಅಗ್ನಿ ಅವಘಡಗಳು ಆದಾಗ ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ಮಕ್ಕಳಿಗೆ ಮನಮುಟ್ಟುವಂತೆ ಎಲ್ಲವನ್ನ ವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆ, ಈ ಒಂದು ಶಿಬಿರಾರ್ಥಿಗಳಿಗೆ ಉಪಯೋಗ ಉಪಯೋಗವಾಗಿದೆ ಅಂತ ನಾವೆಲ್ಲರೂ ಭಾವಿಸಿ, ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಿ ಎಲ್ಲ ಮಕ್ಕಳಿಗೂ ಸಿಗಲಿ, ಇಂತಹ ಅವಕಾಶವನ್ನು ಈ ಬೇಸಿಗೆ ಶಿಬಿರದಲ್ಲಿ ಎಲ್ಲ ಮಕ್ಕಳು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಚಂದ್ರಶೇಖರ ಸರ್ರನ್ನು ಗೌರವಿಸುತ್ತಾ ಶ್ರೀ ಮಠದ ವತಿಯಿಂದ ಅವರನ್ನು ಅಭಿನಂದಪೂರ್ವಕವಾಗಿ ಗೌರವಿಸುತ್ತಿದ್ದೇವೆ.
ಇಲ್ಲಿ ನೋಡಿ ಪಾಪುಗಳ.